ನಮಸ್ತೆ ಎಲ್ಲರಿಗೂ ನನ್ನ ಯೂಟ್ಯೂಬ್ನ ವೀಕ್ಷಕರಿಗೆ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನನ್ನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Welcome to my channel. ಗಂ ಗಣಪತೆ ನಮಃ, ಗಂ ಗಣಪತೆ ನಮಃ, ಗಂ ಗಣಪತೆ ನಮಃ. ದೇವರು ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ. ಮಾರ್ನಿಂಗ್ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿ ದೇವರಿಗೆ ದೀಪ ಮುಡಿಸಿ ಆಯಿತು. ಇವಾಗೇನಿದ್ರು ಮಕ್ಕಳ ಬಾಕ್ಸ್ನ ರೆಡಿ ಮಾಡಬೇಕು. ಮಕ್ಕಳ ಬಾಕ್ಸ್ ರೆಡಿ ಮಾಡೋಣ ಅಂತ ಬಂದೆ. ನಾನಿವತ್ತು ಜವಳಿಕಾಯಿ ಪಲ್ಯ ಅಥವಾ ಗೋರಿಕಾಯಿ ಪಲ್ಯ ಮಾಡ್ತಾಯಿದ್ದೆ. ಪಲ್ಯ ಮಾಡಿ ಚಪಾತಿ ಮಾಡಿಕೊಡೋಣ ಅಂದ್ಕೊಂಡು ಜವಳಿಕಾಯಿನ ಕ್ಲೀನ್ ಮಾಡೋಣ ಅಂತ ಬಂದೆ. ತರಕಾರಿನೆಲ್ಲ ಹಿಂದಿನ ದಿನ ಕ್ಲೀನ್ ಮಾಡಿಟ್ಟರೆ ಒಳ್ಳೆಯದು, ಇಲ್ಲಾಂದರೆ ಲೇಟಾಗಿಬಿಡುತ್ತೆ. ಇರಲಿ ಅಂತ ಹೇಳಿ ನಾನು ಕೂಡ ಬೇಗ ಬೇಗ ಎಲ್ಲ ತರಕಾರಿನ ಕ್ಲೀನ್ ಮಾಡಿಕೊಂಡೆ. ಚಪಾತಿ ಹಿಟ್ಟನ್ನು ಕೂಡ ನಾನಿಲ್ಲಿ ಕಲಸಿಟ್ಟಿದ್ದೀನಿ. ಚಪಾತಿ ಹಿಟ್ಟು ಕಲಸೋಕ್ಕೆ ನಾನು ಬಿಸಿನೀರು ಮತ್ತು ಉಪ್ಪನ್ನೇ ಯೂಸ್ ಮಾಡೋದು, ಯಾಕೆಂದರೆ ಬಿಸಿನೀರಲ್ಲಿ ಚಪಾತಿ ಹಿಟ್ಟನ್ನು ಕಲಸಿದರೆ ಮೆತ್ತಗಾಗುತ್ತೆ ಅಂತ. ಕ್ಲೀನ್ ಮಾಡ್ಕೊಂಡಂಥ ಜವಳಿಕಾಯಿನ ನಾನು ಒಂದು ಪಾತ್ರೆಯಲ್ಲಿ ನೀರು ಹಾಕಿ ಉಪ್ಪು ಹಾಕಿ ಅದನ್ನು ನೆನೆಯಲ್ಲಿ ಬಿಟ್ಟಿದ್ದೀನಿ. ನೀರಲ್ಲಿ ಇಟ್ಟರೆ ಚೆನ್ನಾಗಿ ಕ್ಲೀನ್ ಆಗುತ್ತೆ ಅಂತ. ಜವಳಿಕಾಯಿನ ಚೆನ್ನಾಗಿ ತೊಳೆದಿಟ್ಕೊಂಡಾಗಿದೆ. ಈಗ ನಾನು ಜವಳಿಕಾಯಿನ ಚಿಕ್ಕದಾಗಿ ಕಟ್ ಮಾಡ್ಕೋತೀನಿ. ನಾನು ಈ ರೀತಿಯಾಗಿ ಜವಳಿಕಾಯಿನ ಚಿಕ್ಕ ಚಿಕ್ಕದಾಗಿ ಈ ಸೈಜಲ್ಲಿ ಕಟ್ ಮಾಡ್ಕೊಳ್ಳೋದು. ಬೇಕಾದರೂ ಇದು ಕೂಡ ದೊಡ್ಡ ಸೈಜಲ್ಲಿ ಕಟ್ ಮಾಡ್ಕೋಬೋದು. ಇವಾಗ ಎಲ್ಲ ಜವಳಿಕಾಯಿನೂ ನಾನು ಈ ರೀತಿಯಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಜವಳಿಕಾಯಿಯಲ್ಲಿ ನಾರಿನಂಶ, ಫೈಬರ್ ಅಂಶ ಇರುತ್ತೆ. ಇದು ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಇವಾಗ ಗ್ಯಾಸ್ ಆನ್ ಮಾಡಿ ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಟು ಪಾತ್ರೆ ಸ್ವಲ್ಪ ಬಿಸಿ ಆಗಬೇಕು. ಬಿಸಿ ಆದಮೇಲೆ ಅದಕ್ಕೆ ನಾನು ಸ್ವಲ್ಪ ಎಣ್ಣೆ ಹಾಕ್ಕೋತೀನಿ. ಎಣ್ಣೆ ಕೂಡ ಸ್ವಲ್ಪ ಬಿಸಿ ಆಗಬೇಕು. ಎಣ್ಣೆ ಚೆನ್ನಾಗಿ ಬಿಸಿ ಆದಮೇಲೆ ನಾನೇನು ಕ್ಲೀನ್ ಮಾಡಿಕೊಂಡು ಇಟ್ಕೊಂಡಿದ್ನಲ್ಲ ಜವಳಿಕಾಯಿ, ಅದನ್ನು ಇಲ್ಲಿ ಹಾಕ್ಕೋತಾ ಇದ್ದೀನಿ. ಈ ಜವಳಿಕಾಯಿನೂ ಕೂಡ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಎಣ್ಣೆಯಲ್ಲಿ. ಹೀಗೆ ಮಾಡೋದ್ರಿಂದ ಪಲ್ಯ ಕೂಡ ರುಚಿಯಾಗಿರುತ್ತೆ ಮತ್ತು ಬೇಗನೆ ಕೂಡ ಪಲ್ಯನ ಮಾಡಿ ಮುಗಿಸ್ಬೋದು. ಇದು ಲೋ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಫ್ರೈ ಆಗಲಿ. ಅಷ್ಟೊತ್ತಿಗೆ ನಾನು ಪಲ್ಯಕ್ಕೆ ಬೇಕಾದ ತರಕಾರಿನ ಕಟ್ ಮಾಡ್ಕೋತೀನಿ. ನಾನಿಲ್ಲಿ ಒಂದು ದೊಡ್ಡದಾದ ಈರುಳ್ಳಿನ ಮತ್ತು ಮೂರು ಹಸಿಮೆಣಸಿಕಾಯಿ ತೊಗೊಂಡಿದ್ದೀನಿ. ಮತ್ತು ನಾನಿಲ್ಲಿ ಟೊಮೊಟೊ ಹಣ್ಣು ಹಾಕೋದಿಲ್ಲ. ಟೊಮೊಟೊ ಹಣ್ಣು ಬದಲಿಗೆ ನಾನಿಲ್ಲಿ ನಿಂಬೆ ರಸ ಹಾಕ್ತೀನಿ, ಅದು ಕೂಡ ಚೆನ್ನಾಗಿರುತ್ತೆ. ಒಂದ್ಸರಿ ಮಾಡಿ ನೋಡಿ. ನಾನು ಈಗ ತರಕಾರಿನ ಕಟ್ ಮಾಡ್ಕೊಂಡಿದ್ದೀನಿ, ಈರುಳ್ಳಿನ ಮತ್ತು ಮೆಣಸಿಕಾಯಿನ. ಇವಾಗ ಮಧ್ಯಾಹ್ನ ಎಲ್ಲ ಲಂಚ್ ಬಾಕ್ಸಿಗೆ ಪಲ್ಯ ಕಟ್ಟಬೇಕಾಗುತ್ತೆ. ನಾವು ಮೆಣಸಿಕಾಯಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿದ್ರೆ ಮಕ್ಕಳ ಬಾಯಿಗೆ ಸಿಕ್ಕು ಖಾರ ಆಗುತ್ತೆ. ಹಾಗಾಗಿ ಈ ಕಟ್ ಮಾಡೋದ್ರಿಂದ ಮಕ್ಕಳು ಇದನ್ನ ತೆಗೆದಿಟ್ಟು ತಿನ್ಬೋದು. ಇಲ್ಲಿ ಜವಳಿಕಾಯಿ ಫ್ರೈ ಆಗಿದೆ. ನಂತರ ಅದನ್ನು ತೆಗೆದಿಟ್ಟು ಮತ್ತೆ ಪುನಃ ಒಂದು ಬಾಣಲೆ ಇಡ್ತೀನಿ. ಬಾಣಲೆ ಕಾದ ನಂತರ ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೋತೀನಿ. ಎಣ್ಣೆ ಕೂಡ ಬಿಸಿ ಆಗಬೇಕು.
ನಾನಿವಾಗ ಇದಕ್ಕೆ ಸ್ವಲ್ಪ ತುಪ್ಪ ಕೂಡ ಸೇರಿಸ್ಕೋತಿದ್ದೀನಿ, ತುಪ್ಪ ಹಾಕ್ಕೋತಾ ಇದ್ದೀನಿ. ಇದೆಲ್ಲ ಬಿಸಿ ಆದಮೇಲೆ ಇದಕ್ಕೆ ಸ್ವಲ್ಪ ಸಾಸಿವೆ, ಜೀರಿಗೆ ಮತ್ತು ಹಸಿಮೆಣ್ಸಿಕಾಯಿ ಹಾಕ್ಕೊಂಡು ಒಗ್ಗರಣೆ ಹಾಕ್ಕೋತೀನಿ. ನಂತರ ಇದಕ್ಕೆ ಈರುಳ್ಳಿ ಸೇರಿಸ್ಕೋತೀನಿ. ಇವಾಗ ಇದಕ್ಕೆ ಈರುಳ್ಳಿ ಹಾಕ್ಕೊಂಡು ಈರುಳ್ಳಿ ಸ್ವಲ್ಪ ಬಣ್ಣ ಕಲರ್ ಚೇಂಜ್ ಆಗೋವರೆಗೂ ನಾವು ಇದನ್ನು ಫ್ರೈ ಮಾಡ್ಕೋಬೇಕು. ಹೀಗೆ ಮಾಡೋದ್ರಿಂದ ಇದರಲ್ಲಿರೋ ಹಸಿ ಸ್ಮೆಲ್ಲೆಲ್ಲ ಹೊರಟೋಗುತ್ತೆ. ನಾವು ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದಕ್ಕೆ ಸ್ವಲ್ಪ ನಾನು ಉಪ್ಪನ್ನು ಹಾಕ್ಕೋತೀನಿ. ಇದನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು ನಾವು ಈ ಕಡೆ ಬೇರೆ ಕೆಲಸನ ಮಾಡ್ಕೋಬೋದು. ಇಲ್ಲಿ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ತಾಯಿದ್ದೀನಿ. ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಒಂದು ಸಾರಿ ಮಾಡಿ ಇಟ್ಕೊಂಡ್ಬಿಡ್ತೀನಿ, ಪದೇ ಪದೇ ಕುಟ್ಟಿ ಹಾಕೋಕ್ಕೆ ಆಗೋದಿಲ್ಲ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದ್ದರೆ ಈ ಕಡೆ ಒಗ್ಗರಣೆ ಮಾಡ್ಕೋಬೋದು, ಪಲ್ಯಕ್ಕೆ ಹಾಕ್ಬೋದು, ಸಾಂಬಾರಿಗೆ ಹಾಕ್ಬೋದು. ಈರುಳ್ಳಿ ಎಲ್ಲ ಇವಾಗ ಫ್ರೈ ಆಗಿದೆ. ನಾನು ಈಗೇನು ಮೊದಲಿಗೆ ಫ್ರೈ ಮಾಡಿಟ್ಕೊಂಡಿದ್ನಲ್ಲ ಜವಳಿಕಾಯಿನ, ಇದನ್ನು ಈಗ ಪಾತ್ರೆಗೆ ಹಾಕ್ತಾಯಿದ್ದೀನಿ. ಬಾಣಲೆಗೆ ಹಾಕ್ಕೊಂಡ್ಮೇಲೆ ಇದನ್ನು ಇನ್ನೊಂದು ಸಾರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ಚೆನ್ನಾಗಿ ಮಿಕ್ಸ್ ಮಾಡಿ ಆದಮೇಲೆ ನೋಡಬೇಕು ಜವಳಿಕಾಯಿ ಬೆಂದಿದೆ ಇಲ್ವಾ ಅಂತ. ಇದು ಸರಿಯಾಗಿ ಇನ್ನೂ ಬೆಂದಿಲ್ಲ ಜವಳಿಕಾಯಿ, ಹಾಗಾಗಿ ಇದಕ್ಕೆ ನಾನು ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ಒಂದು ತಟ್ಟೆನ ಮುಚ್ಚಿ ಇಡ್ತೀನಿ. ಇವಾಗ ಚಪಾತಿ ಹಿಟ್ಟನ್ನು ನಾನು ರೆಡಿ ಮಾಡ್ಕೊಳ್ತಾ ಇದ್ದೀನಿ ಚಪಾತಿ ಮಾಡೋಕ್ಕೆ. ಗೋಧಿ ಹಿಟ್ಟು ಚೆನ್ನಾಗಿ ನೆಂದಿದೆ. ನಾನು ಈಗ ಸಣ್ಣ ಸಣ್ಣ ಉಂಡೆಯಾಗಿ ಮಾಡಿ ಇಟ್ಕೋತೀನಿ. ಮಕ್ಕಳಿಗೆ ಹಾಗೆ ಚಪಾತಿ ಮಾಡೋಕ್ಕಿಂತ ಹೀಗೆ ಪದರು ಚಪಾತಿ ಅಂದರೆ ತುಂಬ ಇಷ್ಟ ಆಗುತ್ತೆ. ಈ ಚಪಾತಿಗೆ ಎಣ್ಣೆ ಹಚ್ಚೋ ಬದಲಿ ನಾನು ತುಪ್ಪ ಹಚ್ಚಿ ಚಪಾತಿ ಮಾಡಿ ಕೊಡ್ತೀನಿ. ಜವಳಿಕಾಯಿ ಬೆಂದಿದೆ. ನಾನು ಈಗ ಇದಕ್ಕೆ ಅರಿಶಿನ ಪುಡಿ, ಧನಿಯಾ ಪುಡಿ, ಗರಂ ಮಸಾಲ ಹಾಕ್ಕೊಂಡಿದ್ದೀನಿ. ಕೊನೆಗೆ ಇದಕ್ಕೆ ನಾನು ಹುಚ್ಚೆಳ್ಳು ಪುಡಿನ ಸೇರಿಸ್ತಾ ಇದ್ದೀನಿ. ಇಂತಹ ಪಲ್ಯಕ್ಕೆಲ್ಲ ಹುಚ್ಚೆಳ್ಳು ಪುಡಿ ಹಾಕ್ಕೊಳ್ಳೋದ್ರಿಂದ ಪಲ್ಯ ಕೂಡ ರುಚಿಯಾಗಿರುತ್ತೆ. ನಾನು ಇವಾಗ ಇದಕ್ಕೆ ಟೊಮೊಟೊ ಹಣ್ಣಿನ ಬದಲಿ ನಿಂಬೆ ರಸನ ಸೇರಿಸ್ಕೋತಾ ಇದ್ದೀನಿ ಪಲ್ಯಕ್ಕೆ. ಈ ಥರನೂ ಒಮ್ಮೆ ಟ್ರೈ ಮಾಡಿ ನೋಡಿ, ರುಚಿಯಾಗಿರುತ್ತೆ. ಟೊಮೊಟೊ ಹಣ್ಣು ಇಲ್ಲದಾಗ ಅಥವಾ ಟೊಮೊಟೊ ರೇಟ್ ಜಾಸ್ತಿ ಆದಾಗ ಈ ರೀತಿಯಾಗಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಕೊನೆಗೆ ಕೊತ್ತಂಬರಿ ಸೊಪ್ಪನ್ನು ಕೂಡ ಇದಕ್ಕೆ ಸೇರಿಸಿ ಆಯಿತು. ಈಗ ಪಲ್ಯ ರೆಡಿಯಾಗಿದೆ. ನಾನು ಈ ರೀತಿಯಾಗಿ ಚಪಾತಿ ಹಿಟ್ಟನ್ನು ಸಣ್ಣ ಸಣ್ಣ ಉಂಡೆಯಾಗಿ ಮಾಡಿಟ್ಕೊಂಡಿರ್ತೀನಿ. ಈ ಎಲ್ಲ ಉಂಡೆಗೆ ನಾನು ತುಪ್ಪನ ಸವರ್ತೀನಿ. ಮಕ್ಕಳಿಗೆ ತುಪ್ಪದಲ್ಲಿ ಪದರ ಚಪಾತಿ ಮಾಡಿಕೊಟ್ರೆ ಚೆನ್ನಾಗಿರುತ್ತೆ. ಹಾಗಾಗಿ ಎಲ್ಲ ಉಂಡೆಗೂ ಕೂಡ ನಾನು ತುಪ್ಪ ಹಾಕ್ತೀನಿ.
ನಾನಿವಾಗ ಒಂದೊಂದು ಚಪಾತಿ ಉಂಡೆ ಮೇಲೆ ಒಂದೊಂದು ಚಪಾತಿ ಉಂಡೆ ಇಡ್ತೀನಿ. ಅದನ್ನು ಒಂದೊಂದೇ ಲಟ್ಟಿಸ್ಕೊಂಡು ಬೇಯಿಸ್ತೀನಿ. ಈ ರೀತಿಯಾಗಿ ಮಾಡೋದ್ರಿಂದ ಮಕ್ಕಳಿಗೆ ಇಷ್ಟನೂ ಆಗುತ್ತೆ, ತುಂಬ ಮೆತ್ತಗೆ ಕೂಡ ಚಪಾತಿಗಳು ಆಗ್ತವೆ. ನಾನು ಈ ರೀತಿಯಾಗಿ ಇವತ್ತು ಜವಳಿಕಾಯಿ ಪಲ್ಯ ಮತ್ತು ಚಪಾತಿನ ಮಾಡಿ ನನ್ನ ಮಕ್ಕಳ ಲಂಚ್ ಬಾಕ್ಸಿಗೆ ಇಟ್ಟಿದ್ದೀನಿ. ಈ ರೀತಿಯಾಗಿ ಲಂಚ್ ಬಾಕ್ಸು ರೆಡಿಯಾಗಿದೆ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಕೂಡ ತುಂಬ ಧನ್ಯವಾದಗಳು.